ನಮಸ್ಕಾರ ಸ್ನೇಹಿತರೆ, ಮನೀಶ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಓಂ ಶ್ರೀ ಮಂಜುನಾಥಾಯ ನಮಃ. ಪರಮ ಪೂಜ್ಯ ನಾವಂದರು ಮತ್ತು ಮಾತೃಶ್ರೀ ಹೇಮಾವತಿ ಅಮ್ಮನವರ ಕೃಪಾಶೀರ್ವಾದವನ್ನು ಬೇಡುತ್ತಾ, ಸ್ನೇಹಿತರೆ, ಪರಮ ಪೂಜ್ಯ ನಾವಂದರು ಮತ್ತು ಮಾತೃಶ್ರೀ ಹೇಮಾವತಿ ಅಮ್ಮನವರು ಮತ್ತು ಈ ಜನಜಾಗೃತಿ ವೇದಿಕೆಯಲ್ಲಿ ಹಲವಾರು ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಅತ್ಯುತ್ತಮವಾದ ಕಾರ್ಯಕ್ರಮವೆಂದರೆ, ಅತ್ಯುತ್ತಮವಾದ ಕಾರ್ಯಕ್ರಮ ಎಂದರೆ ಈ ಒಂದು ಮಧ್ಯವರ್ಜನ ಶಿಬಿರ. ಈ ಒಂದು ಮದ್ಯವರ್ಜನ ಶಿಬಿರಕ್ಕೆ ರಾಜ್ಯಾದ್ಯಂತ ನಡೆದಂತಹ ಮದ್ಯವರ್ಜನ ಶಿಬಿರಗಳಲ್ಲಿ ಭಾಗವಹಿಸಿ ಸಂತೃಪ್ತಿ ಜೀವನವನ್ನು ಮತ್ತು ಯಶಸ್ವಿ ಜೀವನವನ್ನು ನಡೆಸುತ್ತಿರುವವರಲ್ಲಿ ನಮ್ಮ KR ನಗರದ ಗೋವಿಂದರಾಜುರವರು ಒಬ್ಬರು. ಸುಮಾರು 6 ವರ್ಷದಿಂದ ಪಾನಮುಕ್ತರಾಗಿ ಸಂತೃಪ್ತಿ ಜೀವನವನ್ನು ಮತ್ತು ಯಶಸ್ವಿ ಜೀವನವನ್ನು ನಡೆಸುತ್ತಿದ್ದಾರೆ. ಅವರ ಅನಿಸಿಕೆ ಅಭಿಪ್ರಾಯವನ್ನು ಕೇಳೋಣ ಬನ್ನಿ. ಸರ್, ನಮಸ್ಕಾರ.
ಸರ್, ನಮಸ್ಕಾರ.
ನನ್ನ ಹೆಸರು ಮಣಿಕಂಠ ಅಂತೇಳಿ, ಮನೀಶ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸರ್, ನಿಮ್ಮ ಕುಡಿತದ ಜೀವನ ಹೇಗಿತ್ತು ಮತ್ತೆ ನೀವು ಕುಡಿತ ಬಿಟ್ಟ ನಂತರ ನಿಮ್ಮ ಜೀವನ ಹೇಗಿದೆ?
ಸರ್, ನಾವು ಇದು KNR ತಾಲೂಕವರು, ಗೋವಿಂದರಾಜು ಅಂತ. ನಾವು 6 ವರ್ಷ ಆಯ್ತು ಸರ್ ಎಣ್ಣೆ ಬಿಟ್ಟೆ. ಆವಾಗ ಮಧ್ಯ ಬೆಳಿಗ್ಗೆ 8 ಗಂಟೆಲಿ ಹೋದ್ರೆ ಮಧ್ಯಾಹ್ನ 1 ಗಂಟೆ ಕೈ ಬಿಡ್ಬೇಕಾದ್ರೆ ತಿರ್ಗಿ ಅರ್ಧ ಎಣ್ಣೆ ತಂದು ಕೊಟ್ರೆ ಇನ್ನು 8 ಗಂಟೆ ಆಯ್ತು, 9 ಗಂಟೆ ಆಯ್ತು ಮನೆ ಬರ್ಬೇಕಾದ್ರೆ. ನಾನು ಅವಾಗ 48 ಕೆಜಿ ಇದ್ದೆ, ಇವತ್ತು 75 ಕೆಜಿ ಇದ್ದೀನಿ. ಅವತ್ತು ನಾ ಕಷ್ಟ ಹೇಳ್ಬೇಡ ಸರ್. ನಾನು ಅತ್ತೆ ಇತ್ತೆ ಹೊರಗಡೆ ಹೋದ್ರೆ ಜನ ಎದ್ದೋಗೋರು. ಇವತ್ತು ನಾನು ಭಾಳ ಚೆನ್ನಾಗಿದ್ದೀನಿ ಸರ್.
ಓಕೆ ಸರ್, ನಿಮ್ಮ ಒಂದು ಜೀವನ, ನೀವು ಕುಡಿತದ ಜೀವನ, ನೀವು ಏನೆಲ್ಲ ಕಷ್ಟಪಟ್ಟಿದ್ದೀರಿ ಮತ್ತೆ ಈ ಶಿಬಿರ, ಈ ಧರ್ಮಸ್ಥಳ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮಧ್ಯವರ್ಧನ ಶಿಬಿರಕ್ಕೆ ನೀವು ಅಲ್ಲಿಗೆ ಹೋಗ್ಬೇಕು ಅಂತ ನೀವು ಹೋದ್ರೋ ಇಲ್ಲ ನಿಮ್ಮ ಸ್ನೇಹಿತರಲ್ಲಿ ಹೋಗಿ ಸೇರಿಸಿದ್ರು?
ಸರ್.
ಯಾವ ರೀತಿ ನಿಮ್ಮ ಜೀವನ ಇತ್ತು ಸರ್?
ಸರ್, ಆಫೀಸು ನಮ್ಮನೇಲೇ ದುಡ್ಡು ಕಟ್ಸ್ಕೊಳ್ಳೋದು. ಆಗ ಅಲ್ಲಿ ಮೇಡಮ್ ಅವರು ಅಲ್ಲಿ ಅಪ್ಪಿ ತಪ್ಪಿ ಯಾರಿಗಾರ ಲೋನ್ ಆದ್ರೂ ಬರ್ತಾರಲ್ಲ ಹೆಡ್ ಮೇಡಮ್ ಅವರು ಅವಾಗ ನನಗೆ ಸರ್ ಒಂಚೂರು ಬಾಳೆಕನ್ ತಂದು ಕೊಡಿ, ಹಿಂಗೆ ಚೌಟ್ರಿಲಿ ಒಂದು ಪ್ರೋಗ್ರಾಮ್ ಅದೇ ಅಂದ್ರು. ಆಯ್ತು ಬಿಡಿ ತಂದು ಕೊಡ್ತೀನಿ ನಾನು, ದೇವ್ರಿಗಲ್ವಾ ನಾನು ಊಟ ಸ್ನಾನ ಮಾಡ್ಕೊಂಡು ಅಚ್ಚುಕಟ್ಟಾಗೆ ಇದು ಮಾಡ್ಕೊಂಡು ಬಾಳೆಕನ್ ತಕೋ ಹೋದೆ. ಫಸ್ಟ್ನೇ ಬಾಗ್ಲಲ್ಲಿ ಕೊಡೋಕೆ ಹೋದೆ. ಬಾಗ್ಲಲ್ಲಿ ಇದ್ದಾರೋ ಸರ್, ನಮ್ದೊಂದು ಕೈ ನಿಮ್ದೊಂದು ಕೈ ಪೂಜಾರಪ್ಪನೊಂದು ಕೈ ಮೂರು ಕೈ ಆಯ್ತು, ಒಂದು ಒಳಗಡೆ ಮಡಗಿ ಅಂದ್ರು. ಒಂದು ತಿರ್ಗಿ ಎರಡನೇ ಬಾಗ್ಲಿಗೆ ಹೋದೆ, ಎರಡನೇ ಬಾಗ್ಲಲ್ಲಿ ಅದೇ ಥರ ಅಂದ್ರು. ಆಮೇಲೆ ಅಲ್ಲಿ ಹೋದೆ, ಒಳಗಡೆ ಹೋಗ್ಬಿಟ್ಟು ಆಮೇಲೆ ಹಿಂತಿರುಗಿ ನೋಡಿದೆ, ಅಲ್ಲಿ ಬಾಗ್ಲು ಹಾಕೊಂಡ್ರು ಸರ್. ಆಮೇಲೆ ಹಂಗೂ ಕೇಳಿದೆ, ಕೇಳಿದ್ರು ನಾನು ದಕ್ಕಿಲ್ಲ. ಹಂಗುವೆ ಸಾಯಂಕಾಲ 7 ಗಂಟೆ ಗಂಟಲು ದಕ್ಕಿಲ್ಲ. 7 ಗಂಟೆ ಮೇಲೆ ನಮ್ಮ ಅಕ್ಕನ ಮಗ ಬಂದೆ. ಈಗ ಆಮೇಲೆ ಏನು ತೊಂದರೆ ಇಲ್ಲ ಇರೋ, ನಾನಿದ್ದೇನೆ, ಒಳ್ಳೇದಾಯ್ತು ಇರೋ ಅಂತ ಇದು ಮಾಡಿದ್ರು. ಇವಾಗ 6 ವರ್ಷದಿಂದ ಭಾಳ ಸರ್ ಚೆನ್ನಾಗಿದ್ದೀನಿ ಸರ್ ನಾನು. ಹೆಗ್ಡೆಯವರು ಇದೊಂದು ಕಾರ್ಯಕ್ರಮ ಇದು ನಡೆಸೋದ್ರಿಂದ ಭಾಳ ಚೆನ್ನಾಗಿದೆ ಸರ್ ನಾವು.
ನೀವು ಕುಡಿತದ ಬಿಟ್ಟ ನಂತರ ನಿಮ್ಮ ಸಾಧನೆ ಏನು ಸರ್?
ಸರ್, ನಾವು ಎಲ್ಲೇ ಹೋದ್ರು, ಯಾರೇ ಹೋದ್ರು, ಏ ಮೊದಲು ಅವ್ರನ್ನ ಕರಿ ಅಂತ ಇದು ಮಾಡ್ತಾರೆ ಸರ್. ಒಂದು ಕಷ್ಟ ಸುಖಕ್ಕೆಲ್ಲ ನಾನೇ ಸರ್. ಒಂದು ಎಲ್ಲಾರೇ ಒಂದು ಏನಾರೇ ಆಗೋದ್ರಿಂದ ನಾನೇ ಫಸ್ಟ್ ನಿಲ್ತೀನಿ ಸರ್. ಒಂದು ಯಾವ್ದಿರುವ ನಮ್ಮ ಗ್ರಾಮದಲ್ಲಿ.
ನಿಮ್ಮ ಮದ್ಯ ನೀವು ಕುಡಿತಿರ್ಬೇಕಾದ್ರೆ ಯಾರು ನಿಮ್ಮನ್ನ ಕರಿತಿರ್ಲಿಲ್ಲ.
ಇಲ್ಲ ಸರ್.
ಅದ್ರ ಬಿಟ್ಟ ಮೇಲೆ ನಿಮ್ಗೆ ಎಲ್ಲಾ ಕಡೆ ರೆಸ್ಪೆಕ್ಟ್ ಸಿಗುತ್ತೆ.
ಎಲ್ಲ ಇದು ಮಾಡ್ತಾರೆ ಸರ್.
ಎಲ್ಲರೂ ಕರೀತಿದ್ದಾರೆ.
ಎಲ್ಲ ಕರೀತಾರೆ ಸರ್. ಒಂದು ಯಾವುದೇ ಏನೇ ಆಗಿರ್ಲಿ, ಅಲ್ಲಿಗೆ ಆ ಜಾಗಕ್ಕೆಲ್ಲ ನಾನು ಹೋಗ್ತೀನಿ ಸರ್.
ಸ್ನೇಹಿತರೆ, ಅವರು ಒಂದು ಕುಡಿತದ ಜೀವನದಲ್ಲಿ ಅವರು ನಮಗೆ ಗೌರವ ಸಿಗುತ್ತಿರಲಿಲ್ಲ. ಈ ಮದ್ಯವರ್ಜನ ಶಿಬಿರದಲ್ಲಿ ಪಾನಮುಕ್ತರಾದ ನಂತರ ಎಲ್ಲಿ ಹೋದರೂ ನಮಗೆ ರೆಸ್ಪೆಕ್ಟ್, ಒಂದು ಗೌರವವನ್ನು ಕೊಡ್ತಾರೆ, ಎಲ್ಲಿ ಹೋದರೂ ನಮ್ಮನ್ನ ಗುರುತಿಸ್ತಾರೆ ಅನ್ನೋ ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ಅವರ ಒಂದು ಯಶಸ್ವಿ ಜೀವನ ಮತ್ತು ಸಂತೃಪ್ತಿ ಜೀವನವನ್ನು ಅವರು ಈ ಮೂಲಕ ಅವರ ಅನಿಸಿಕೆ ಮೂಲಕ ನಮಗೆ ತಿಳಿಸಿದ್ದಾರೆ. ಅಷ್ಟೇ ಅಲ್ಲದೆ ಪರಮ ಪೂಜ್ಯ ಕಾವಂದರು ಮತ್ತು ಮಾತೃಶ್ರೀ ಹೇಮಾವತಿ ಅಮ್ಮನವರ ಈ ಒಂದು ಅತ್ಯುತ್ತಮ ಕಾರ್ಯಕ್ರಮಕ್ಕೆ, ಜನಜಾಗೃತಿ ವೇದಿಕೆಯ ಈ ಒಂದು ಅತ್ಯುತ್ತಮ ಕಾರ್ಯಕ್ರಮಕ್ಕೆ ಧನ್ಯವಾದಗಳನ್ನು ತಿಳಿಸುತ್ತಾ, ಸ್ನೇಹಿತರೆ, ಮನೀಶ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.